ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ನಿನ್ನೆ ಒಕ್ಕಲಿಗ ನಾಯಕರು ನಾವು ಒಂದು ವೇಳೆ
ನೀವು ಮಾಧ್ಯಮದವ್ರು ಬಹಳ ಮನಸ್ಸು ಹೆಚ್ಕೊಂಡಿದ್ದೀರಿ. ಸಿದ್ದರಾಮಯ್ಯನವರು ಅವ್ರ ಮುಖ್ಯಮಂತ್ರಿ ಯಾವಾಗ ಅವ್ರ ಕುರ್ಚಿ ಅಲ್ಲಾಡ್ತದೆ ಇದನ್ನ ತರ್ತಾರೆ. ನಾ ಬೆಂಗಳೂರಲ್ಲೂ ಹೇಳ್ತಾ ಇದ್ದೆ, ಹಾವಿನ ಬುಟ್ಟು ಬುಟ್ಟಿನಿಂದ ಹಾವಿನ ತೆಗಿತೀನಿ ತೆಗಿತೀನಿ ಅಂತ ಹೇಳಿದೆ. ಹೇಳಕ್ ಶುರು ಮಾಡಿ ಎಷ್ಟು ವರ್ಷಗಳಾಯ್ತು. ಹಿಂದಿನ ಅವಧಿಯಲ್ಲೇ ಸಿದ್ದರಾಮಯ್ಯನವರು ನಿಜವಾಗ್ಲೂ ಕಾಳಜಿ ಇದ್ದಿದ್ರೆ, ಪ್ರಾಮಾಣಿಕತೆ ಇದ್ರೆ, ಹಿಂದುಳಿದ ಸಮುದಾಯಗಳಿಗೆ, ಶೋಷಿತ ಸಮುದಾಯಗಳಿಗೆ ನ್ಯಾಯ ಕೊಡಬೇಕು ಅಂತ ಹೇಳಿದ್ರೆ ಹಿಂದಿನ ಅವಧಿಯಲ್ಲೇ ಮಾಡ್ಬೋದಾಗಿತ್ತು. ಈಗಲೂ ಕೂಡ ಸರ್ಕಾರ ಬಂದು ಇಪ್ಪತ್ತು ತಿಂಗಳಾಗಿದೆ, ಯಾಕೆ ಸಮಯ ಸಿಕ್ಕಿಲ್ವಾ? ಡಿ ಕೆ ಶಿವಕುಮಾರ್ ಕೇಳಿದ್ರೆ ಅವನೇನು ಹೇಳ್ತಾರೆ, ಡಿ ಕೆ ಶಿವಕುಮಾರ್ ಹೇಳ್ತಾರೆ ನಾ ಇನ್ನೂ ಆ ವರದಿನ ಇನ್ನೂ ಅಧ್ಯಯನ ಮಾಡಿಲ್ಲ ಅಂತ ಅವ್ರು ಹೇಳ್ತಾರೆ. ಅಂದ್ರೆ ಇದು ಎಲ್ಲೊಂದ್ ಕಡೆ ಮುಖ್ಯಮಂತ್ರಿಗಳ ಒಂದು ಕಳಕಳಿ ಪ್ರಾಮಾಣಿಕತೆ ಇದೆ ಈ ವಿಚಾರದಲ್ಲಿ ಅನ್ನೋದು ನನಗಂತೂ ಸಂಶಯ ಇದೆ.
ಅಖಂಡ ಲಿಂಗಾಯತರನ್ನ ತುಳಿಯುವಂತ ವ್ಯವಸ್ಥೆ ನಡೆದಿದೆಯಾ ಅಂತ ಸರ್ ಸಿದ್ದರಾಮಯ್ಯ ಸರ್ಕಾರದಿಂದ?
ಅದು ಹಿಂದೆನೆ ಹಿಂದಿನ ಅವಧಿಯಲ್ಲೇ ವೀರಶೈವ ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತೇಳಿ ಬೆಂಕಿ ಹತ್ತಕ್ಕಂಥ ಒಂದು ಷಡ್ಯಂತ್ರ ಸಿದ್ದರಾಮಯ್ಯ ನೇತೃತ್ವ ಕಾಂಗ್ರೆಸ್ ಸರ್ಕಾರದಲ್ಲಿ ಆಯಿತು. ತದನಂತರದಲ್ಲಿ ವಿಧಾನಸಭಾ ಚುನಾವಣೆ ಹತ್ರ ಬಂದಾಗ ಡಿ ಕೆ ಶಿವಕುಮಾರ್ ಏನ್ ಹೇಳಿದ್ರು, ಇಲ್ಲ ನಾವು ಕಾಂಗ್ರೆಸ್ ಇಂದ ಬಹಳ ದೊಡ್ಡ ತಪ್ಪ, ಇದೇ ಬಳ್ಳಾರಿನಲ್ಲಿ ಭಾಷಣ ಮಾಡಿದ್ರು ಡಿ ಕೆ ಶಿವಕುಮಾರ್, ನೆನಪಿದೆ ನನಗೂ ಕೂಡ.
ರಂಭಾಪುರಿ ಶ್ರೀ
ನಾವು ತಪ್ಪು ಮಾಡ್ಬಿಟ್ಟಿವಿ, ಕಾಂಗ್ರೆಸ್ ಇವತ್ತು ವೀರಶೈವ ಲಿಂಗಾಯತದಕ್ಕೆ ಸಮಾಜ ಒಡೆಯಂತ ಕೆಲ್ಸ ಕೆಲ್ಸಕ್ಕೆ ಕೈ ಹಾಕಿದ್ವಿ ಅಂತ. ಅದು ಇವತ್ತೇನ್ ಮಾಡ್ತಾ ಇದ್ದೀರಿ? ಮುಸಲ್ಮಾನರ ಓಲೈಕೆ ಮಾಡುವ ನಿಟ್ಟಿನಲ್ಲಿ ಇವತ್ತು ಹಿಂದೂಗಳಿಗೆ ಅಪಮಾನ ಮಾಡ್ತಾ ಇದ್ದೀರಿ. ಅಂದ್ರೆ ಹಿಂದೂ ಮತ್ತು ಮುಸಲ್ಮಾನರನ್ನ ಹೊಡಿತಕ್ಕಂಥ ಕೆಲಸಕ್ಕೆ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಸರ್ಕಾರ ಕೈ ಹಾಕಿದೆ.
ಒಟ್ಟಲ್ಲಿ ತಮ್ಮ ಕುರ್ಚಿ ಆಗುತ್ತವ
ಯಾವುದೇ ಅನುಮಾನ ಬೇಡ, ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ಈ ವಿಚಾರದಲ್ಲಿ ಹುಡುಗಾಟಿಕೆ ಮಾಡ್ತಿದ್ದಾರೆ ಹೊರತು ಅದ್ರ ಪ್ರಾಮಾಣಿಕತೆ ಎಲ್ಲ ಅನುಷ್ಠಾನ ಕೂಡ ಅವ್ರು ಮಾಡೋದಿಲ್ಲ.
ಸರ್. ಇನ್ನೊಂದು, ಇವತ್ತು ಕಲಬುರಗಿಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಲ್ಲ, ಲಾಸ್ಟ್ ಲಾಸ್ಟ್ ಅಲ್ಲ,
ನಾಳೆ ಮಾತಾಡಕ್ ಟೈಮ್ ಕೊಡೋಣ.
ಸರ್ ಸರ್ ಅಂದ್ರೆ ಅವ್ರ ಕುರ್ಚಿ ಅಲ್ಲಾಡ್ತಾ ಇದೆ ಅಂದಂಗೆ ಯಾಕೆ ಸರ್?
ನಿಮ್ಮ ಸರ್ಕಾರ ಬೀಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತಂದು. ಅಂದ್ರೆ ನರೇಂದ್ರ ಮೋದಿ ಅವರು ರಾಜ್ಯ ಕಾಂಗ್ರೆಸ್ ಸರ್ಕಾರನ ಬೀಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ನೀವಿಬ್ರು ಹುಷಾರಾಗಿರ್ಬೇಕು, ಮನಸ್ತಾಪ ಇದ್ರು ಒಟ್ಟಾಗಿರ್ಬೇಕಂತಂದು ಡಿ ಕೆ ಶಿವಕುಮಾರ್
ಅಂದ್ರೆ ಅವರ ಆಡಳಿತ ಪಕ್ಷದ ಶಾಸಕರ ಬಗ್ಗೆ ವಿಶ್ವಾಸ ಕಡಿಮೆ ಆಗ್ತಾ ಇದೆ.
ಆಡಳಿತ ಪಕ್ಷದ ಶಾಸಕರಿಗೆ ಸರ್ಕಾರದ ಮೇಲೆ ವಿಶ್ವಾಸ ಕಡಿಮೆ ಆಗ್ತಾ ಇದೆ. ಒಬ್ಬ ಶಾಸಕರು ಹೇಳ್ತಾರೆ ಆತ್ಮಹತ್ಯೆ ಮಾಡ್ಕೊಂತೀನಿ ಅಂತಾರೆ, ಮತ್ತೊಬ್ಬ ಶಾಸಕರು ಹೇಳ್ತಾರೆ ಅನುದಾನನೇ ಸಿಗ್ತಲ್ಲ, ಏನು ದರಿದ್ರ ಸರ್ಕಾರ ಅಂತ ಶಾಸಕರೇ ಮಾತನಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಹೇಳ್ತಾರೆ ಭ್ರಷ್ಟಾಚಾರದಲ್ಲಿ ಇಡೀ ದೇಶದಲ್ಲಿ ನಂಬರ್ ಒನ್ ಸ್ಥಾನ ಕರ್ನಾಟಕ ಪಡೆದುಕೊಂಡಿದೆ ಅಂತೇಳಿ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಇನ್ನೇನ್ ನಿರೀಕ್ಷೆ ಮಾಡ್ತೀರಪ್ಪ ಈ ಸರ್ಕಾರದಿಂದ? ಹಾಗಾಗಿ ಶಾಸಕರು ಸಹಜವಾಗಿಯೇ ಈ ಸರ್ಕಾರದ ವಿರುದ್ಧ ಬೇಸತ್ತಿದ್ದಾರೆ. ಧನ್ಯವಾದ.
ಸರ್, ಕುರ್ಚಿ ಕುರ್ಚಿ ಅಲ್ಗಾಡ್ತಾ ಇದೆ ಅಂತಂದ್ರೆ ಕುರ್ಚಿ ಹೋಗೋದು ಪಕ್ಕನ ಅಂತ.
ಸರ್, ಕೊನೆಯದಾಗಿ ಸರ್, ಸರ್ ಕೊನೆಯದಾಗಿ ಸರ್ ಕೊನೆಯದಾಗಿ.